Lokayukta ಪಾರದರ್ಶಕವಾಗಿ ಇಲ್ಲ, ಪಾರದರ್ಶಕವಾಗಿ ಇಲ್ಲ.
ಏನಾಗ್ಬೇಕು ಅಂತ ಒತ್ತಾಯ ಮಾಡ್ತೀರಿ ಸರ್ ಈಗ? ಆ,
ಏನಿಲ್ಲ, ಈಗ ಕಾನೂನಿನ ಕ್ರಮ ತಗೋಬೇಕ್ರಿ. ಅರೇ, ಸುಮಾರು ಐದು ಸಾವಿರ ಕೋಟಿಗೂ ಮೀರಿದಂಥದ್ದು ಅಕ್ರಮ ಆಗಿದೆ ಇಲ್ಲಿ ಮುಡಾದಲ್ಲಿ. ಇಡೀ ದೇಶದಲ್ಲೇ ಇಂಥ ಒಂದು ಅಕ್ರಮ ಯಾವ ರಾಜ್ಯದಲ್ಲೂ ಆಗಿಲ್ಲ. ಕರ್ನಾಟಕದಲ್ಲಂತೂ ಮೊದಲು ಎಲ್ಲೂ ಆಗಿಲ್ಲ ಇದು. ಅದು ಮೈಸೂರಲ್ಲೇ. ಯಾರು? ಮೈಸೂರಿನವರೇ ಮುಖ್ಯಮಂತ್ರಿ. ಮೈಸೂರಿನವರು ಮುಖ್ಯಮಂತ್ರಿ ಇದ್ದು ಮುಡಾದಲ್ಲಿ ಇವತ್ತು ಏನು, ಯಾಕೆ ಮೂಡ ಇರೋದು? ಯಾರೊಬ್ಬ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಇವ್ರಿಗೆಲ್ಲರೂ ಕೂಡ ಒಂದು ನಿವೇಶನ ಕೊಡುವಂಥ, ಗೌರವವಾಗಿ ಬದುಕು ಮಾಡುವಂಥದ್ದಕ್ಕೆ, ಹೆಂಡತಿ ಮಕ್ಕಳನ್ನು ಕಟ್ಕೊಂಡು ಗೌರವವಾಗಿ ಒಂದು ಒಂದು ಗೂಡು ಕಟ್ಕೊಳ್ಳಿಕ್ಕೆ ಒಂದು ನಿವೇಶನ ಕೊಡುವಂಥದ್ದಕ್ಕೆ ಅದು ನೀವೇ ಹದಿನಾಲ್ಕು ಸೈಟ್ ತೊಗೊಂಬಿಟ್ರಿ ನಿಮಗೆ. ನೀವೇ ಹದಿನಾ ಅದಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ದೀರಾ? ಇಪ್ಪತ್ತೊಂದು ಸಾವಿರ ರೂಪಾಯಿ. ಅಯ್ಯಪ್ಪ, ಎಷ್ಟಾಯ್ತು ಒಂದು ಒಂದು ಸೈಟ್ಗೆ ಎಷ್ಟಾಯ್ತು ಈಗ?
ಸರ್, ಈಗ ಅಕ್ರಮದಲ್ಲಿ ಸಿ ಎಂ ಅವರ ಒಂದು ಪ್ರಭಾವ ಅಥವಾ ಲೋಪ ಏನಿಲ್ಲ, ಅಧಿಕಾರಿಗಳ ಲೋಪ ಮೇಲ್ ಕಂಡು ಬಂದಿದೆ ಅಂತಕ್ಕಂಥದ್ದು ಲೋಕಾಯುಕ್ತ ಪೊಲೀಸರ ಒಂದು ತನಿಖೆಯಲ್ಲಿ ಕಂಡು ಬಂದಿರ್ತಕ್ಕಂಥದ್ದು. ಹಾಗಾಗಿ ಅವರು ಕ್ಲೀನ್ ಚೀಟ್ ಕೊಡಕ್ ಮುಂದಾಗಿದ್ದಾರೆ.
ಆ ಲೋಕ ಲೋಕಾಯುಕ್ತರು ಯಾವುದನ್ನು ಕೂಡ ಸರಿಯಾಗಿ ಪರಾಮರ್ಶೆ ಮಾಡಿಲ್ಲ. ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟ್ರು ಮತ್ತು ಯು ಡಿ ಮಿನಿಸ್ಟರ್ ಸುರೇಶ್ ಯಾರವರು,
ಭೈರತಿ.
ಬೈರತಿ ಬೈ ಅವರಿಬ್ಬರೂ ವಾಗ್ ಮಾತುಕತೆ, ಅವ್ರು ಪ್ರೆಸ್ ಮೀಟ್ ಮಾಡ್ತಾ ಇರುವಾಗ ಸಿದ್ದರಾಮಯ್ಯನವರು ಮುಡಾದ ವಿಚಾರದಲ್ಲಿ ಇವರೇ ಹಿಂದ್ಗಡೆಯಿಂದ ಹೇಳ್ಕೊಟ್ರಲ್ಲ, ಇಲ್ಲೆಲ್ಲ ನನಗೆ ಅರವತ್ತೆರಡು ಕೋಟಿ ಬರಬೇಕು ಅಂತೇಳಿ. ಅದನ್ನೇ ಗಮನಿಸ್ತಾ ಇಲ್ಲ ಲೋಕಾಯುಕ್ತ? ಅದನ್ನು ಗಮನಿಸಿದಾಗ ಏನಾಗುತ್ತೆ ಅಂತಂದರೆ, there is a straight in intervention of chief minister. ಅರೆ, ಅರವತ್ತೆರಡು ಕೋಟಿ ಅಂತ ನೀವೇ ಹೇಳ್ತಾ ಇದ್ದೀರಿ ಮೂರು ಕಾಲು ಎಕರೆಗೆ. ನೀವೇ ಹೇಳಿದ್ಮೇಲೆ ಅಲ್ಲಿಗೇನಾಯಿತು? Yes, you are also a party for all this corruption charges.